ಇವಾಗ ಶೃಂಗೇರಿ ಹೋಗ್ತಾ ಇದ್ದೀವಿ. ಸೊ ನವರಾತ್ರಿ ಹಾಗಾಗಿ ಕಾರಲ್ಲಿ ಹೋಗ್ತಾ ಇರೋದು. ಒಬ್ಬ ಫ್ರೆಂಡ್ ಅಲ್ಲೇ ಇದ್ದಾನೆ ಆಲ್ರೆಡಿ. ಸೊ ಬನ್ನಿ ತೋರಿಸ್ತೀನಿ ಮುಂದೆ ಏನೇನಾಗುತ್ತೆ ಅಂತ. ಕಾಣಿಸ್ತಿದೆ ಪರವಾಗಿಲ್ಲ.
ಸತ್ಯ ಅಲ್ಲ ಕವಿ. ಅಂಗಡಿಗನ ಅಂಗಡಿಗನ
ಹಾಂ, ಮ್ಯಾಪ್ ಹಾಕಲ್ಲ.
ಮಾಡಿದ್ಯಲ್ಲ, ನಮ್ದೆಲ್ಲ ತೆಗ್ದ, ನೀನ್ ಬರ್ಲಾ.
ಹ್ಞೂ ಜಾತ್ರೆಗಳು, ಜಾತ್ರೆ ಅಂಗಡಿಗಳು ಅಷ್ಟೇ. ಶೃಂಗೇರಿಯಲ್ಲಿ ಫುಲ್ ಅಭಿವೃದ್ಧಿ ಕಾರ್ಯ ನಡೀತಿದೆ ನೋಡಿ. ಇವನ್ ಶರ್ಕತ್ತು, ಅವನ್ ಬರ್ಕತ್ತು, ಇವನ್ ಹೊಂಕತ್ತು, ಇವನ್ ಬಡಕತ್ತು, ಇಬ್ರದ್ದು. ಸೊ ಸ್ಲಿಪ್ಪರ್ ಇಡಕ್ಕಂತೇಳಿ ಒಂದು ಜಾಗ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಯಾರು ದುಡ್ಡು ಕೊಡೋದು ಅಂತೇಳಿ ಕರ್ಕೊ ಹೋಗ್ತೀಯಾನೆ. ಎಲ್ಲಿಗಂತ ನಮಗೂ ಗೊತ್ತಿಲ್ಲ. ಇದೆಲ್ಲ ಫುಲ್ ಈ ಸತಿ ಇನ್ನು ಚೆನ್ನಾಗಿ ಚೆನ್ನಾಗಿ ಆಗತ್ತೆ.
ಎರಡು ರೂಪಾಯಿ ಕೊಟ್ಟರೆ ಹೊಸದೇ ಬದುಕು.
ಹಾಂ, ಎಂತ ಎರಡು ರೂಪಾಯಿಗೆ? ಏ ನೀನು ನಂಗೆ ಗೊತ್ತಾಯ್ತು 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 ನೀನು ಇಲ್ಲಿಟ್ಟು ಅಲ್ಲಿ ಯಾವುದೋ ಒಂದು ಸ್ಲಿಪ್ಪರ್ ಹಾಕೊಂಡು ಹೋಗೋಣ ಅಂತ ಪ್ಲಾನು. ಇವೆಲ್ಲ ನಮಗೆ ಗೊತ್ತಿಲ್ದಿದ್ದ. ಈ ಸ್ಲಿಪ್ಪರ್ ಇಡಕ್ಕೆ ನೋಡಿ ಇಲ್ಲಿ ಕರ್ಕೊಂಬಂದಾರೆ. ಮಠದಿಂದ ಮೂರು ಕಿಲೋಮೀಟ್ರ್ ಈಚೆ ಕರ್ಕೊಂಬಂದಾರೆ ಈ ನನ್ನ ಮಕ್ಕಳು. ಈಗ ದೇವಸ್ಥಾನದೊಳಗೆ ಹೋಗುವ ಕಾರ್ಯಕ್ರಮ ನೋಡಿ. ಒಂದು ಬರ್ಡೇ ಇದೆ ಇವತ್ತೊಬ್ಬ ಫ್ರೆಂಡಿನ ಮುದ್ದುದಂತೇಳಿ. ಅದಕ್ಕೆ ಹೆಂಗೆ ಹೆಂಗೆ ಚೊರೆ ಹೊಡಿತಿದಾರೆ ನೋಡಿ ಇವರು, ಪಾರ್ಟಿಗೆ ಬಿಡೋದಿಲ್ಲ ಅಂತೇಳಿ. ಈಗ ದೇವಸ್ಥಾನದ ಒಳಗೆ ಹೋಗುವುದು. ಬನ್ನಿ ಹೋಗೋಣ ಡೈರೆಕ್ಟ್ ದೇವಸ್ಥಾನದ ಒಳಗೆ. ದೇವಸ್ಥಾನದ ಒಳಗೆ ಬಂದಿದ್ದೇವೆ. ಹಾ ಹಾ ಓಹೋ, ಚಂದ್ರ ಬೇರೆ ಬಂತು.
ನಿಮ್ ಸಂಜು ಇಲ್ಲೆಲ್ಲ ಇದ್ದಾಗ ಮಗ ನಂಗೆ ಕಾಣ್ಲಾರ ನೀನು.
ಯಾರೋ ಯಾರು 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 ಓಹೋ, ಹ್ಞೂ ಹೈ, ಇದೇನಿದು? ವಾಹ್, ಕಾಲು ತೊಳೆಯಕ್ಕೆ ಒಳ್ಳೆ ಐಡಿಯಾ ಮಾಡ್ಯಾರೆ. ಏಯ್, ಎಲ್ಲೋಯ್ತಾ ನೀರ?
ಮೇಲೆ ನಿಂತಿದ್ದ ಬರ್ತದೆ.
ನಿಲ್ಬೇಕು, ಇಲ್ಲ ಅಂದ್ರೆ ಬರಲ್ಲ.
ಅಪ್ಪ ಸೆನ್ಸರಾ? ಹಾಂ, ನಾ ಬಂದಿದೆ ಇವತ್ತು ಫಸ್ಟ್, ಅವತ್ತು ಹೋದ್ಮೇಲೆ.
ಕವಿ ಸ್ನಾನ ಅಂತೂ ಮಾಡ್ಲ
ನೋಡಿ ಈ ಕಡೆ ಬಾ, ಟೆಕ್ನಾಲಜಿ ತೋರಿಸ್ತೀನಿ ನಿಮಗೆ. ಟೆಕ್ನಾಲಜಿಯ ಹೋಗ್ಲಲ್ಲ ಇನ್ನು.
ಮಗ, ಸ್ನಾನ ಅಂತೂ ಮಾಡ್ಲ ಎಲ್ಲಾರು ಕಾಲ್ ಸೆನ್ಸರ್ ಅಲ್ಲಿ ಲೀಟರ್ ನೋಡಲ್ಲ ಎದುರುಗಡೆ ಎರಡು.
ಏಯ್ ಸೆನ್ಸರ್ ಎಲ್ಲದಿಯಾ ಅಲ್ಲಿ? ಹೌದು, ಮಿತ್ರ ಮಾತ್ರ ಬರೋದು ಕಣದು.
ಕ್ಯಾಮ್ರಾ ಇದ್ದಿತ್ತ ನನಗೆ.
ನೀನು ಹೆಣ. ಜನ ಜಾಸ್ತಿ ಆದ ಕಾರಣ ಅದು ಜನ ಜಾಸ್ತಿ ಆಯಿತು, ಅದು ತೋರ್ಸೋಕ್ಕಾಗಿಲ್ಲ.
ಹ್ಮ್ ದೇವಸ್ಥಾನ ಹೋಗೋಣ.
ಟೆಕ್ನಾಲಜಿ ಭಾರಿ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಕಾಲು ತೊಳಿಕೆ. ಎಲ್ಲಿ ಅದ್ರ ಒಳಗ್ತಾನೆ ಅಂತ ತೊಂದರೆ ಇಲ್ಲ ಬಿಡು, ಹೊರ್ಗೆಲ್ಲ ಮಾಡ್ಬೋದಲ್ಲ.
ಮುಂಬೈ ಎಲ್ಲ ಮಾಡ್ಬೋದು.
ಮಳೆ ಬರ್ತಿದೆ ಫ್ರೆಂಡ್ಸ್ ನೋಡಿ. ಇದು ಇವೆಲ್ಲ ಮಾಡ್ಬೋದು ತಾನೆ? ಇದು ಆಮೇಲೆ ಬಂದು ಮಾಡೋಣ, ಇಲ್ಲಿ ಒಳಗೆ ಹೋಗ್ತೀವಿ ಆಮೇಲೆ, ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೀವಿ. ಈಗ ದೇವಸ್ಥಾನದ ಒಳಗೆ ಎಂಟ್ರಿ, ನಿಮಗೆ ನೋಡೋದು ಇಲ್ಲೇ ಬಂದು ನೋಡಬೇಕು, ನಾವು ತೋರ್ಸೋಕ್ಕಾಗಲ್ಲ. ಸೊ ಈಗ ಫಸ್ಟ್ ಒಳಗೆ ಹೋಗಿರ್ತೀವಿ ಆಯಿತಾ. ಚೆನ್ನಾಗಿಲ್ಲ ಯಾಕಂದರೆ ಕ್ಲೋಸ್ ಆಗಿದೆ, ಅಲಂಕಾರ ಆಗ್ತಿರುತ್ತೆ. ಸೊ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಈಗ ಸೀದಾ ಹೊಳೆ ಹತ್ರ ಹೋಗ್ಬರೋಣ. ನೋಡಿ ಇದೊಂದು ಮೇಲ್ ಚಂದ್ರ ಇದೆ, ಸ್ವಲ್ಪ ಕೆಳಗೆ ಬಂದರೆ ಫೋಟೋಸ್ ಸಖತ್ತಾಗಿ ಕಾಣುತ್ತೆ. ಹಾ ಹಾ ನೋಡಿ ನೋಡಿ ಒಂದು ಸತಿ ಕ್ಲೀನಾಗಿ ನೋಡ್ಕೊಬಿಡಿ. ಶೃಂಗೇರಿ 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 ನೋಡಿ ಹೇಗಿದೆ ನೋಡಿ, ನೋಡ್ಕೊಳ್ಳಿ ಟಿ ವಿಲಿ ಒಂದ್ಸತಿ ನೋಡ್ಕೊಬಿಡಿ. ಈಗ ಹೊಳೆ ಹತ್ರ ಹೋಗೋದು. ಬನ್ನಿ ಬನ್ನಿ, ಆಚೆ ಹೋಗ್ಬೋದಲ್ಲ? ಹಾಂ,
ಈಗ ಎಂತಿಲ್ಲ ಅಣ್ಣ,
ಮಳೆ ಬಂದರೆ ಚೂರು ಕಷ್ಟ ಅಷ್ಟೇ. ಈಗ ನಾನಂತೂ ಒಂದು ಕಾಣಿಸ್ತಿಲ್ಲ, ಯಾಕಂತ ಹೇಳಿದ್ರೆ ಮಳೆ ಬಂದ ಕಾರಣ ಎಲ್ಲ ಹೋಗಿರ್ತವೆ. ಸೊ ನೋಡಿ ಇವನು ಪಾಣು ಉಲ್ಟುಲ್ಟ ಕಮೆಂಟ್ ಹಾಕ್ತಿರ್ತಾನೆ ಇದರಲ್ಲಿ ಯೂಟ್ಯೂಬಲ್ಲಿ, ಅವನೇ ನೋಡ್ಕೊಂಡಿರಿ. ಹ್ಞೂ ಹ್ಞೂ
ಬರೀ ರಕ್ತ ಅಂತ ಹುಟ್ಟೋದಲ್ಲ ಕಣ್ರೋ, ಇದನ್ನು ತಗೊಬೇಕು. ದೇವಸ್ಥಾನದಲ್ಲಿ ಏನು ಏನು
ನೀನೇ ಪಾರ್ಟ್ನರ್ಶಿಪ್ ಅಲ್ಲಿ ಕೊಡ್ತಿದ್ಯಾ ನನ್ನ ಮಗನೇ?
ಕೊಡ್ತೀನಿ ಅಂತಾನೆ ನೀನು ಒಂದಿನ ನೀನೇ ಪಾರ್ಟ್ನರ್ಶಿಪ್ ಅಲ್ಲಿ ಕೊಡ್ತೇನೆ.
ನೋಡಿ ಹುಡುಗರ್ದು ಈ ಥರ ಪಾರ್ಟಿ ಕೊಡ್ಸ್ಲಾ ಅದು ಕೊಡ್ಸ್ಲಾ ಅಂತ ಗಲಾಟೆ. ಹಾಂ, ಅದನ್ನು ಸ್ಟಾರ್ಟ್ ಮಾಡಿದ್ದು ಇವನು, ಸೈಲೆಂಟಾಗಿ ಹಿಂಗೆ ಹಿಂದೆ ಹೋಗ್ತದ ನೋಡಿ. ಓಹೋ ಹೋ ಹೋ ಎಲ್ಲ ಕೂತಿಯಾರೆ.
ಸೊ ನೋಡಿ ನೋಡಿ ಹೇಗಿದೆ. ಕುಂಕುಮ ಇಟ್ಕೊಂಡು ಶೋಕಿ ಮಾಡೋದು ನೋಡಿ, ಅಲ್ಲಿ ಶೋಕಿ ಸರಿ ಮಾಡ್ಕೊಳೋದು, ಅದು ಇದು ಮಾಡ್ಕೊಳೋದು, ಶೋಕಿ ಮಾಡೋದು. ಅದು ಫೋಟೋಗಂತೆ, ಇನ್ನೊಂದು ಹತ್ತು ಫೋಟೋ ತೆಗಿತಾನೆ ಅದರಲ್ಲಿ. ಹೋಗಿ ಬಂದು ಸಖತ್ತಾಗಿತ್ತು. ಅವರಿಬ್ಬರು ನೋಡಿ ದೋಸ್ತುಗಳಿಬ್ರು ಒಟ್ಟಿಗೆ ಬರ್ತಿದ್ದಾರೆ. ಹಾಂ, ಆಂಜನೇಯ ನೋಡ್ಕೊಬಿಡಿ, ಆಂಜನೇಯನ ಗರುಡ ದೇವರು. ಹೋಗ್ತೀವಿ ಗೊಂಬೆಗಳ ಏನೋ ಪ್ರದರ್ಶನ ಅಂತ ಏನೋ ಇದೆಯಲ್ಲ ಅದ್ರೊಳಗೆ ಹೋಗ್ತೀವಿ. ಬನ್ನಿ ಹೋಣ, ಬರ ಬರ ಬೇಗ. ಸೊ ನೋಡಿದ್ರಲ್ಲ, ಇದು ಇಲ್ಲಿನ ಗೊಂಬೆಗಳ ಪ್ರದರ್ಶನ ಈಗ ಮುಗ್ದಿದೆ. ಹೊರಗೆ ಹೋಗೋದು ನೆಕ್ಸ್ಟ್ ಪ್ಲ್ಯಾನ್ ಏನಂತ ಹೇಳ್ತೀನಿ. ಊಟಕ್ಕೆ ಫಿಕ್ಸ್ ಆಗಿದೆ. ಸೊ ಈಗ ಊಟಕ್ಕೆ ಊಟಕ್ಕೆ ಹೋಗುವ ದಾರಿ ಇದು. ಸೊ ನೋಡಿ, ಇದೆಲ್ಲ ಬುಕ್ ಸ್ಟಾಲ್.
ಅಲ್ಲ ಏನ
ಏನು ಇದು ಲೈಬ್ರರಿ ಅಲ್ಲ ಇದು,
ಗೊತ್ತಿಲ್ಲ ಅಣ್ಣ, ರಿಸೀವ್
ಶ್ರೀಮಠದ ಪ್ರಕರಣ ದೊರೆತದ ಲೈಬ್ರರಿ. ಈಗ ಊಟಕ್ಕೆ ಹೋಗುದು, ಊಟಕ್ಕೆ ಹೋಗುದು, ಊಟಕ್ಕೆ ಹೋಗುದು.
ಓಯ್ ಏನೋ ಎಷ್ಟೊತ್ತಿಗೆ ಬಂದೆ?
ಹ್ಞೂ,
ಈಗ
ಊಟಕ್ಕೆ ಹೋಗುವ ಸಮಯ.
ಇದೆಲ್ಲ ಚೇಂಜಸ್ ನಾವು ಬಂದ್ಮೇಲೆ ಎಲ್ಲ ಚೇಂಜ್ ಮಾಡಿ.
ನೋಡಿ ಇಲ್ಲಿ ಹೊಸ ಗಾಡಿ ಹೊತ್ತದೆ ಒಂದು.
ಟುಮ್ ಟುಮ್ ಟಾಮ್ ಟಾಮ್ ಅದು. ಏಯ್ ಅಲ್ಲಿ ಟಾಮ್ ಟಾಮ್ ಕಣ, ಇಲ್ಲಿ ಟುಮ್ ಟುಮ್.
ನೋಡಿ, ಹುಡುಗಿಯರ್ನೇನಾದ್ರು ಮೀಟ್ ಮಾಡಬೇಕು ಹಾಗೆ ಹಿಂಗೆ ಅಂತಿದ್ರೆ ಈ ಥರ ಒಂದು ಮಾಡ್ಕೋಬೇಡಿ. ಬರೀ ಕಾಲ್ ಮಾಡೋದು ಕಟ್ ಮಾಡೋದು, ಕಾಲ್ ಮಾಡೋದು ಕಟ್ ಮಾಡೋದು, ಏನು ಪಿಕ್ ಮಾಡಲ್ಲ.
ಯಾಕ್ರೋ ಯಾಕ್ರೋ ಹಿಂಗ್ ಕಾಯ್ತೀರಾ? ಹುಡುಗರ ಜೊತೆಗೆ ಬಂದಾಗ ಹುಡುಗರ ಥರ ಇರೋ.
ಹಾಂ, ಅದೇ ಯಾಕೆ?
ಲವರ್ ಬಾಯ್ಗಳು ಯಾಕೆ ಕಾಯ್ತೀರಾ ನೀವು?
ಹಾಂ,
ನಾನು ನೋಡು, ಫೋನ್ ಅವನ ಹತ್ರ ಇದೆ, ಕಲಿಬೇಕಲ್ಲ ಒಂಚೂರು.
ಫೋನ್ ಹತ್ರ ಅದೇ. ಆದರೆ ಎಂತ ಮಾಡೋದು, ಈಗ ಕಾಯ್ತದ ನಾವು ಬಂದು ಬರೋ ತನಕ.
ಮುಗು ಒಂದು ಮುಗು ಜೂಮ್ ಹಾಕು.
ಅವನು ಅದನ್ನೇ. ಹ್ಞೂ,
ನಾನೊಬ್ಬ ಸಿಂಗಲ್ ಇದ್ದೀನಿ.
ಬಂದು ಕೂತ್ಯಾರೆ, ಇನ್ನು ನೆಕ್ಸ್ಟ್ ಕಾಲಿಲ್ಲ.
ಇವನು ನೋಡಿದ್ರೆ ಊಟ ಆದ್ಮೇಲೆ ದೇವಸ್ಥಾನದ ಒಳಗೆ ಹೋಗೋಣ ಅಂತ ಹೇಳ್ತೀನಿ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಮಳೆ ಮಾತ್ರ ಸರಿ ಬಂದೋಗಿದೆ.
ಹಾಲೆಲ್ಲ ಗೊಚ್ಚೆ ಗೊಚ್ಚೆ ಆಗ್ತದೆ, ತಣ್ಣಿ ತಣ್ಣಿ. ಅಣ್ಣ ಅವರಿಬ್ರು ಇಲ್ಲ, ಬರ್ನಿಲ್ಲ.
ನಮ್ಮ ಕಡೆ ಇಬ್ರು ಎಲ್ಲ ಹೋದ್ರು. ಆನೆ ಏ ಆನೆ ಬರ್ತಿದೆ, ಜೊತೆಗೆ ಇದು ಬರ್ತಿದೆ. ಈ ಆನೆ ಹೆಸರು ಗೊತ್ತಿಲ್ಲ, ಇಲ್ಲಾಂದ್ರೆ ಕರಿಬೋದು. ಲಕ್ಷ್ಮಿ ಲಕ್ಷ್ಮೀ ಬಾರಮ್ಮ, ಭಾಗ್ಯ ಲಕ್ಷ್ಮೀ ಬಾರಮ್ಮ. ಆನೆ ಜೊತೆ ಫೋಟೋ ಅಲ್ಲ.
ಮಾಡ್ಬೋದಾ ವಿಡಿಯೋ?
ಓ ಅವು ಡೇಂಜರ್, ಅವು ಒದಿತವೆ.
ಹೌದೌದು.
ಹಾಂ, ಅವಕ್ಕೆ ಮತ್ತೆ
ಇಲ್ಲಿ ನೋಡ, ಇಲ್ಲಿ ಈ ಕಡೆ ಎದುರುಗಡೆ ತಿರ್ಗೋ. ಆ ಕುದುರೆ ಕುದುರೆ
ಲಕ್ಷ್ಮಿ ಲಕ್ಷ್ಮಿ ನೋಡಿ ಇಲ್ಲಿ ನಿಂತಿದ್ದಾಳೆ ಲಕ್ಷ್ಮಿ. ಇಬ್ಬರು
ಲಕ್ಷ್ಮಿ ಎಡಗಡೆ ಇರೋದು.
ಇನ್ನೊಂದು ಬಾಯಿ, ಇನ್ನೊಂದು ಬಾಯಿ.
ಬಲಗಡೆ ಇದ್ದಾರೆ ಯಾರು? ಲಕ್ಷ್ಮಿ ಟೂನಾ? ಇವ್ರು ಯಾರಂತ ಗೊತ್ತಿಲ್ಲ.
ಒಬ್ನೇ ನಾವು ಚೆನ್ನಾಗಿದೆ
ಓಯ್ ಓಯ್, ಯಾವುದಕ್ಕೂ ಹಿಂದಿರಿ. ಮುಸುಡು ಗಿಸುಡು ಸೊಡ್ಗಿಡ್ಡೆಲ್ಲ
ಅಂದ್ಲಾ ಚಿರಂಜೀವಿ ತರ. ವಿಡಿಯೋ ಒಳ್ಳೆ
ವಿಡಿಯೋ ಮಾಡ್ತಿದ್ದೀನಿ, ಆದ್ರೆ ಅದು ಕಂಟ್ರೋಲಿಗೆ ಸಿಗ್ತಿಲ್ಲ ಅದು ಹೊರಡಲ್ಲ.
ಎಲ್ಲರಿಗೆ ಎದುರಿಸ್ತು ಬರ್ತದೆ.
ಅದೇ ಹೇಳಿದ್ದು, ಕಂಟ್ರೋಲಿಗೆ ಮೊದಲೇ ಸಿಗ್ತಿಲ್ಲ ಅದು. Happy birthday to you, happy birthday to you.
ತಡಿಯ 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 ಒಂದ್ ಪೊಯಮ್ ಇದೆ ತಡಿಯ. ಏ ಮೊದಲು ನಿಂಗೋಸ್ಕರ ಒಂದು ಪೊಯಮ್ ರೆಡಿ. ಇಲ್ಲ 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 ಇಲ್ಲ, ನಿಧಾನ ನಿಧಾನ, ಅವನಿಗೆ ಅವನಿಗೆ ಕೇಳ, ಇಲ್ಲ ಇಲ್ಲ ಅವನಿಗೆ ಕೇಳಂಗಿಲ್ಲ, ಪ್ಲೀಸ್ ಪ್ಲೀಸ್. ಏ ಇಲ್ಲ ಇಲ್ಲ, ಪೊಯಮ್ ಕೇಳ.
Thank you.
ಅಲ್ಲಿಗೆ ಸಾಕು. ಇಲ್ಲ ಇಲ್ಲ ಇಲ್ಲ, ಆಮೇಲೆ ಹೇಳ್ತೀನಿ, ಹಂಗೋಸ್ಕರ ಹೇಳ್ತೀನಿ, ಈಗ ಸತ್ಯ ಹೇಳು.
ಇಲ್ಲೊಂದ್ಸತಿ ನೋಡ್ಕೊಬಿಡಿ.
ಏನಾ ಗ್ರ್ಯಾಂಡ್ ಬೋಲ್ ಇಪ್ಪತ್ತಾರು ವರ್ಷ ಆಗ್ಬಿಡ್ತು. ಮುದ್ದು ಎಲ್ಲಿ?
ಕೋಲಾಟ ಇಲ್ಲೇ ಮೆರವಣಿಗೆ ಮುಗ್ದಿದೆ.
ಕೋಲಾಟ ಎಲ್ಲಿ ನೋಡು.
ನೆಕ್ಸ್ಟ್ ಪ್ಲಾನ್ ಏನು ನೋಡೋಣ. ನಾನು ಅವಾಗ ಹವಾಯಿ ಹಾಕೊ ಬಂದಿದ್ದೆ, ಈಗ ಕ್ರಾ ಅದಕ್ಕೆ ಚೇಂಜ್ ಮಾಡ್ಕೊ ಬಂದ ನೋಡಿ, ಕ್ರಾಕ್ಸಿಗೆ ಚೇಂಜ್ ಮಾಡ್ಕೊ ಬಂದ. ಫಸ್ಟ್ ಬರ್ತಾ ಹವಾಯಿ ಇತ್ತು ನೋಡ್ಕೊಳ್ಳಿ. ಇವನೇ ಯಾವ ದೇವಸ್ಥಾನಕ್ಕೂ ಸೇರಿಸ್ಬೇಡಿ. ಅಂಗಡಿ ಕೊನೆಯ ರೌಂಡು ಇದು ಬಿಟ್ಟರೆ ನಾವು ಮನೆಗೆ ಹೋಗ್ತಾ ಇದ್ದೀವಿ ರೈ ಅಂತೇಳಿ ಅಷ್ಟೇ. ಇದಂತೂ ಎಂಥದ್ದು ಇಲ್ಲ ಇಲ್ಲಿ, ಸುಮ್ಮನೆ ಸುತ್ತಾಡಿದಷ್ಟೆ ಕೆಲಸ.
ನೋಡೋಣ ಅಂದ್ರೆ ಒಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಇಲ್ಲ ಇಲ್ಲಿ.
ನಾ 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 ನಾ. ಆ ಗಿರ್ಗಿಟ್ಲೆ ಗಿರ್ಗಿಟ್ಲೆ ಎಲ್ಲ ತಿರ್ಸೋದಿತ್ತಲ್ಲ ಅವಾಗ, ಆಟ ಇತ್ತಲ್ಲ ಅದು ಮೈದಾನದಲ್ಲಿ, ಅದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಒಳ್ಳೆ ಖುಷಿ ಆಗ್ತಿತ್ತು, ಒಂದೆರಡು ರೌಂಡ್ ಹೊಡಿಬೋದಿತ್ತು. ಬಟ್ ಈ ಸತಿ ಅದು ಇಲ್ಲಲ್ಲ. ನಾ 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 ನಾ. ಏನಾರು ತಗೊಳ್ರು ಅಂಗಡಿ ಬನ್ನಿ ಅಂತ. ಶೂ ಮಗಂಗೆ ಎಂತಾರು ಬೇಕಾ ಕೇಳು, ಆಟ ಸಾಮಾನು ಎಂತಾರು ತಗೊಂತಾನ ಅಂತೇಳಿ. ಇಷ್ಟೇ ಲಾಸ್ಟ್ ಮುಗೀತು, ಇಲ್ಲೇ ವಿಡಿಯೋ ನಿಲ್ಲಿಸ್ತೀನಿ ಸಾಕು.